ನಮ್ಮ ಶಾಸಕರು ನಾವೆಲ್ಲ ಕೂಡಿ ಮನವಿ ಕೊಟ್ಟಾಗ ಸಹ ಇವತ್ತು ಯಾವುದೇ ರೀತಿಯ ಸ್ಪಂದನೆ ಮಾಡಿಲ್ಲ. ಈ ಕಾರಣಕ್ಕೋಸ್ಕರವಾಗಿಯೇ ನಾವು ಹೋರಾಟವನ್ನು ಈಗಾಗಲೇ ಮೊದಲ ದಿನ ಆರನೇ ಹಂತದ ಹೋರಾಟವನ್ನು ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಇಷ್ಟಲಿಂಗ ಪೂಜೆಯ ಮೂಲಕ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಗಡುವು ಕೊಟ್ಟಿದ್ವಿ, ಸರ್ಕಾರ ಯಾವುದೇ ಸಭೆಗಳನ್ನು ಕರೆದಿಲ್ಲ. ಈಗ ಮತ್ತೆ ಈಗಾಗಲೇ ನಮ್ಮೆಲ್ಲ ಶಾಸಕರು ಅಧಿಕಾರಕ್ಕೆ ಬಂದ ಮೇಲೆ ಒಂದು ದಿನ ಅಧಿವೇಶನದಲ್ಲಿ ಮಾತಾಡಿಲ್ಲ.
ಬೇಡ.
ಆ ಬೇಸರ ನೋವು ನಮ್ಮ ಜನಾಂಗದಲ್ಲಿ ಕಾಡ್ತಾ ಇತ್ತು. ಅದಕ್ಕೋಸ್ಕರವಾಗಿ ಎಲ್ಲ ಶಾಸಕರ ಮನೆಗೆ ಹೋಗಿ ಆಗ್ರಹ ಪತ್ರವನ್ನು ಮಾಡಿದ್ವಿ. ಶಾಸಕರು ಅಧಿವೇಶನ ಮಾತಾಡಬೇಕಾಗಿತ್ತು, ಆದರೆ ಅವರು ಸ್ಪೀಕರ್ಗೆ ಪತ್ರ ಕೊಟ್ಟಿದ್ರು, ಸ್ಪೀಕರ್ ಪರ್ಮಿಷನ್ ಕೊಡಲು ಮಾತಾಡಿಲ್ಲ. ಇದೆಲ್ಲ ನೋಡಿಕೊಂಡು ನಾನು ನಂಬಿರ್ತಕ್ಕಂಥ ಶಾಸಕಾಂಗವು ಒಂದು ದಿವಸ ಮಾತೇ ಮಾತಾಡ್ಬೇಕಂತ ಹಕ್ಕನ್ನು ಚಲಾಯಿಸ್ತಿಲ್ಲ. ಈ ಒಂದು ಕಾರಣಕ್ಕೋಸ್ಕರವಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಜನಾಂಗದಲ್ಲಿ ಬಹಳಷ್ಟು ಮಂದಿ ಪಂಚಮಸಾಲಿ ವಕೀಲರಿದ್ದಾರೆ, ವಕೀಲರು ನಮ್ಮ ಜನಾಂಗದಲ್ಲಿದ್ದಾರೆ. ಹಾಗಾಗಿ ವಕೀಲರ ಸಂಘಟನೆ ಮೂಲಕವಾಗಿ ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕು, ಸರ್ಕಾರ ಕಣ್ಣು ತೆರೆಸಬೇಕು ಅನ್ನೋ ದೃಷ್ಟಿಯಿಂದ ಈಗ.